ಪ್ರೇಮ ಸೌಧಕ್ಕೂ ವ್ಯಾಪಿಸಿದೆ ದೆಹಲಿ ವಾಯು ಮಾಲಿನ್ಯ. ಜಗತ್ ಪ್ರಸಿದ್ಧ ತಾಜ್ ಮಹಲ್ಗೂ ಸಹ ಮಾಲಿನ್ಯದ ಹವಾ ವ್ಯಾಪಿಸಿಕೊಂಡಿದೆ. ಮಾಲಿನ್ಯದ ಮುಸುಕಿಗೆ ತಾಜ್ ಮಹಲ್ ಬಣ್ಣವೇ ಬದಲಾಗೋಗಿದೆ. ಬಿಳಿ ಅಮೃತ ಶಿಲೆಯಿಂದ ಕಟ್ಟಲಾದಂತಹ ತಾಜ್ಗೆ ಮಾಲಿನ್ಯದ ಪರದೆ ಈಗ. ತಾಜ್ ಮಹಲ್ ಬಳಿ ಏರ್ ಪ್ಯೂರಿಫೈರ್ ವಾಹನವನ್ನ ನಿಯೋಜನೆ ಮಾಡಲಾಗಿದೆ. ಹೀಗಾಗಿ ತಾಜ್ ಬಳಿ ಗಾಳಿಯನ್ನ ಶುದ್ಧೀಕರಿಸ್ತಾ ಇದೆ ಯಂತ್ರಗಳು. ದೆಹಲಿಯಲ್ಲಿ ಮುಂದುವರಿತಾ ಇದೆ ವಿಷ ಗಾಳಿಯ ಅಬ್ಬರ. ಸತತ 12ನೇ ದಿನವೂ ಸಹ ವಾಯು ಮಾಲಿನ್ಯ ಮುಂದುವರಿಕೆಯಾಗಿದೆ. ಭಯಂಕರ ವಿಷ ಗಾಳಿಗೆ ಕಂಗೆಟ್ಟು ಹೋಗಿದ್ದಾರೆ ದೆಹಲಿಯ ಜನ. ಪ್ರೇಮ ಸೌಧಕ್ಕೂ ಸಹ ಈ ರೀತಿಯಾಗಿ ದೆಹಲಿಯ ವಾಯು ಮಾಲಿನ್ಯ ಆವರಿಸಿಕೊಂಡಿದೆ. ಬಿಳಿ ಅಮೃತ ಶಿಲೆಯ ತಾಜ್ ಮಹಲ್ ಅನ್ನ ನೋಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಮಾಲಿನ್ಯ ಅಲ್ಲೂ ಸಹ ಆವರಿಸಿಕೊಂಡಿದೆ ಅಂತ. ಬಣ್ಣನೇ ಬದಲಾಗಿದೆ, ತಾಜ್ ಮಹಲ್ನ ಬಣ್ಣ ಬದಲಾಗಿದೆ ಅಲ್ಲಿನ ವಾಯು ಮಾಲಿನ್ಯದಿಂದ. ದೆಹಲಿಯಲ್ಲಿ ವಿಷಗಾಳಿಯ ಅಬ್ಬರ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಸತತ 12ನೇ ದಿನವೂ ಸಹ ವಾಯು ಮಾಲಿನ್ಯ ಈ ರೀತಿಯಾಗಿ ಮುಂದುವರಿಕೆ ಆಗಿರೋದ್ರಿಂದಾಗಿ ಆಗ್ರಾದಲ್ಲೂ ಸಹ ವಾಯು ಮಾಲಿನ್ಯದ ಎಫೆಕ್ಟ್ ಹೇಗಿದೆ ಅಂತ ತಾಜ್ ಮಹಲ್ನ ದೃಶ್ಯಗಳನ್ನ ನೋಡಿದ್ರೆ ಸ್ಪಷ್ಟ ಆಗ್ತಾ ಇದೆ.
ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ಏರ್ ಎಮರ್ಜೆನ್ಸಿ ಡಿಕ್ಲೇರ್ ಆಗಿದೆ. ಅಂದರೆ ವಿಷ ಗಾಳಿಯ ಪರಿಣಾಮ ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಇದರ ದುಷ್ಪರಿಣಾಮಗಳು ಕೂಡ ಹೆಚ್ಚಾಗ್ತಾ ಇದೆ. ಇಂಡಿಯಾ ಗೇಟ್ ಮುಂಭಾಗ ಇದ್ದೇವೆ. ಬೆಳಿಗ್ಗೆಯಿಂದಲೂ ಕೂಡ ಇದಕ್ಕಿಂತ ಒಂದು ಸ್ವಲ್ಪ ತಿಕ್ ಲೇಯರಲ್ಲಿ ಫಾಗ್ ಇರುತ್ತೆ. ಆದರೆ ಈ ಫಾಗು ವಿಷ ಗಾಳಿಯಿಂದ ಕೂಡಿರುವಂಥ ಫಾಗ್ ಆಗಿದೆ. ಒಂದು ಅರ್ಥದಲ್ಲಿ ಡೆಲ್ಲಿಯಲ್ಲಿ ಅಂದರೆ ಎಷ್ಟು ಸೀರಿಯಸ್ ಇದೆ ಅನ್ನುವ ಒಂದು ಮಾತನ್ನು ನಿಮಗೆ ಹೇಳ್ತೇನೆ. ಡೆಲ್ಲಿಯಲ್ಲಿ ಒಂದು ದಿನ ನೀವು ಉಸಿರಾಡಿದರೆ, ಅಂದರೆ ಡೆಲ್ಲಿಯಲ್ಲಿ ನೀವು ಒಂದು ದಿನ ಉಸಿರಾಡಿದರೆ 25 ಸಿಗರೆಟ್ ಸೇವನೆಯನ್ನು ಮಾಡಿದಂತೆ ಅನ್ನುವಂಥದ್ದು ತಜ್ಞರು ಹೇಳ್ತಾ ಇರುವಂಥದ್ದು. ಅಷ್ಟರ ಮಟ್ಟಿಗೆ ಗಾಳಿ ಕಲುಷಿತವಾಗಿದೆ. ಎಲ್ಲ ಪ್ಯಾರಾಮೀಟರ್ಗಳು ಕೂಡ ಈಗ ಮೀರಿ ಹೋಗಿದೆ. ಸಿವಿಯರ್ ಪ್ಲಸ್ ಅಲ್ಲಿದ್ದೇವೆ. ಪ್ರಸ್ತುತ ಇವತ್ತಿನ ಒಂದು ಸೂಚ್ಯಾಂಕವನ್ನು, ಗಾಳಿಯ ಗುಣಮಟ್ಟದ ಸೂಚ್ಯಾಂಕವನ್ನು ನಾವು ನೋಡೋದಾದರೆ ಇಂಡಿಯಾ ಗೇಟ್ ಮತ್ತು ಇದರ ಸುತ್ತಮುತ್ತ ಭಾಗದಲ್ಲಿ ಸಿವಿಯರ್ ಕೆಟಗರಿಯನ್ನೂ ಕೂಡ ಮೀರಿರುವಂಥದ್ದು. ಅಂದರೆ 415ರ ಆಸುಪಾಸಿಗೆ ಬಂದು ಇವತ್ತು ಬೆಳಗ್ಗೆ ಸೂಚ್ಯಾಂಕ ದಾಖಲಾಗಿದೆ. ಇದು ಅಷ್ಟರ ಮಟ್ಟಿಗೆ ಜನರನ್ನ ನಿದ್ದೆಗೆಡಿಸ್ತಾ ಇರುವಂಥದ್ದು. ಈಗ ನೀವು ಇದು ಒಂದು ರೀತಿಯಲ್ಲಿ ಇಂಡಿಯಾ ಗೇಟ್ ಇರ್ಬೋದು, ಅಥವಾ ಇಲ್ಲಿಯ ರಾಷ್ಟ್ರಪತಿ ಭವನ ಇರ್ಬೋದು, ಪಾರ್ಲಿಮೆಂಟ್ ಏರಿಯಾ ಇರ್ಬೋದು, ಇಲ್ಲಿ ನೀವು ಪ್ರವಾಸಿಗರು ಬಂದೇ ಬರ್ತಾ ಇರ್ತಾರೆ. ಆದರೂ ಕೂಡ ಇಲ್ಲಿ ಈಗ ಅಂದರೆ ಒಂದು ಅಕ್ಟೋಬರ್ ಅಂತ್ಯ ಮತ್ತು ನವೆಂಬರ್ ತನಕ ಅಥವಾ ಡಿಸೆಂಬರ್ ಫಸ್ಟ್ ವೀಕ್ ತನಕ ಅಂತ ನಾವು ಹೇಳ್ಬೋದು. ಇಲ್ಲಿ ಬೆಳಗಿನ ಹೊತ್ತು ವಾಕರ್ಸು, ಜಾಕರ್ಸು ಇರಬಹುದು. ಅದೇ ರೀತಿ ಇದನ್ನು ನೋಡಲಿಕ್ಕೆ, ಈ ಸಂದರ್ಭವನ್ನು ನೋಡ್ಲಿಕ್ಕೆ ಬರೋ ಪ್ರವಾಸಿಗರು ಇರ್ಬೋದು, ಶಾಲಾ ಮಕ್ಕಳಿರ್ಬೋದು, ಎಲ್ಲರೂ ಕೂಡ ಬರ್ತಾ ಇದ್ದಾರೆ. ಶಾಲಾ ಮಕ್ಕಳಿಗೆ ಆಲ್ರೆಡಿ ಒಂದು ಅಲರ್ಟ್ ಕೊಟ್ಟಿದ್ದಾರೆ, ಆದರೆ ಇಲ್ಲಿ ಕರ್ಕೊಂಡು ಬಂದ್ಬಿಟ್ಟಿದ್ದಾರೆ ಶಾಲೆಯ ಮಕ್ಕಳನ್ನು.
ಈ ಅಲರ್ಟ್ ಏನು ಅಂತಂದ್ರೆ ನೀವು ಹೊರಗಡೆಯೇ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಹೇಳಿರುವಂಥದ್ದು. ಶಾಲಾ ಮಕ್ಕಳಿಗೆ ಶಾಲೆಯನ್ನೇ ಬಂದ್ ಮಾಡಿದ್ದಾರೆ. ಅಂದ್ರೆ ಸೋಮವಾರದಿಂದ ಆನ್ಲೈನ್ ಮೋಡಿಗೆ ಶಿಫ್ಟ್ ಆಗ್ತಾ ಇರುವಂಥದ್ದು. ಅಷ್ಟರ ಮಟ್ಟಿಗೆ ಇಲ್ಲಿಯ ಕೆಟ್ಟ ವಾತಾವರಣ ಇರುವಂಥದ್ದು. ನಾವು ನಿಮಗೆ ಇನ್ನೊಂದು ಮುಖವನ್ನು ಅಂದ್ರೆ ಇನ್ನೊಂದು ಮಾರ್ಗವನ್ನು ತೋರಿಸ್ತೇನೆ. ಆದ್ರೆ ಇವತ್ತು ಕಳೆದ 2-3 ದಿನಗಳಿಂದಲೂ ಕೂಡ ಇದೆ, ಹೆಚ್ಚು ಕಡಿಮೆ 1-1.5 ಕಿಲೋಮೀಟರ್ ಇರುವಂತಹ ಏರಿಯಾ ಇದು. ನಿಮಗೆ ಯಾವುದೇ ಕಾರಣಕ್ಕೂ ಅಲ್ಲೊಂದು ಸೌತ್ ಬ್ಲಾಕ್ ಇದೆ ಅನ್ನುವಂಥದ್ದು ಕಾಣಿಸೋದಿಲ್ಲ. ಒಂದು ಅರ್ಥದಲ್ಲಿ ಜೋಕ್ ಮಾಡೋದಾದ್ರೆ ವರ್ಷದಲ್ಲಿ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಸೌತ್ ಬ್ಲಾಕು ಮಾಯ ಆಗುತ್ತೆ, ಅಲ್ಲಿ ನಿಂತಾಗ ಇಂಡಿಯಾ ಗೇಟ್ ಮಾಯ ಆಗುತ್ತೆ ಅನ್ನುವಂಥ ಜೋಕ್ ಕೂಡ ಇಲ್ಲಿ ಪ್ರಚಲಿತವಾಗಿರುವಂಥದ್ದು. ಅಂದ್ರೆ ಇದನ್ನ ಜೋಕ್ಗಿಂತ ಬಹಳ ಸೀರಿಯಸ್ ಆಗಿ ನಾವು ನೋಡಬೇಕಾಗಿರುವಂಥದ್ದು. ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇರುವಂಥದ್ದು, ಮಕ್ಕಳಲ್ಲಿರ್ಲಿ ದೊಡ್ಡವರಲ್ಲಿರ್ಲಿ ಒಂದು ರೀತಿ ಅಸ್ತಮಾ ಶುರುವಾಗ್ತಾ ಇರುವಂಥದ್ದು, ಗಂಟಲ ಕೆರೆತ, ಈ ರೀತಿಯ ಸಮಸ್ಯೆಗಳು, ಜ್ವರ, ಈ ರೀತಿಯ ಸಮಸ್ಯೆಗಳು ಹೆಚ್ಚಾಗ್ತಾ ಇದ್ದಾವೆ ಅನ್ನುವಂಥದ್ದು ತಜ್ಞರು ಈಗ ಆಲ್ರೆಡಿ ಹೇಳಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕೈಲಾಶ್ ಜೊತೆ ಡೆಲ್ಲಿ ಮಂಜು, Asianet Suvarna News, ನವದೆಹಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.